ನೂತನ ಪೊಲೀಸ್ ಮಹಾನಿರ್ದೇಶಕರಿಂದ ಹೊಸ ಕಾರ್ಯಾಚರಣೆಗೆ ಆದೇಶ. ಸಾಕ್ಷ್ಯಾಧಾರಗಳ ಕೊರತೆಯಿಂದ ಖುಲಾಸೆಯಾಗುತ್ತಿರುವ ಹೈ ಪ್ರೊಫೈಲ್ ಮರ್ಡರ್ಗಳ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ತನಿಖೆಗಾಗಿ ಹೊಸ ತಂಡಗಳನ್ನು ರಚಿಸಿ 24 ಗಂಟೆಯೊಳಗೆ ಸೂಕ್ತ ಮಾಹಿತಿ ನೀಡಲು ಆದೇಶಿಸಿದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ದಿವ್ಯದರ್ಶನ್.
ಸಾಕ್ಷಿ, ಟೆನ್ಷನ್ ಮಾಡ್ಕೋಬೇಡ. ಕೌನ್ಸಿಲಿಂಗ್ ಮುಗಿಸಿ ಬೇಗ ಮನೆಗೆ ಬಂದ್ಬಿಡ್ತೀನಿ. I'll be fine. You please take care, okay? Please Sakshi.
ಚಿನ್ನ, ಇವತ್ತು ಒಂದು ಕೋರ್ಟ್ ಕೇಸು ಒಂದು ಕನ್ಸಲ್ಟೇಷನ್ ಬಂದಿದೆ ಕಣ.
ಅದು ಸರಿ, ಆ ಎರಡು ಕೇಸಿನ ಲ್ಯಾಬ್ ರಿಪೋರ್ಟ್ ಬಂತಾ?
ಅಯ್ಯೋ, ನಾನು ಆ ಫೈಲ್ಗೆ ರಿಪೋರ್ಟು ಫೋಟೋ ಅನ್ಸೋದೇ ಮರ್ತೋಯ್ತು ನೋಡು. ಚಿನ್ನ, ಡಾಕ್ಟ್ರು ಫೈಲ್ ಸ್ಟಡಿ ಮಾಡ್ತಾವ್ರೆ, ಹೋಗಿ ಇಸ್ಕೊಂಬಾರ.
ಅಪ್ಪಿ, ಅದು ನರ್ಸ್ ಕೆಲಸ ಅಲ್ಲ, ಕ್ಲರ್ಕ್ ಕೆಲಸ. ನೀನೇ ಹೋಗು.
ಓ ಇರಲಿ, ಹೋಗಿ ಚಿನ್ನ, ಇಸ್ಕೊಂಬಾ.
ಆಗಲ್ಲ ಅಪ್ಪಿ,
ಚಿನ್ನ, ಫೋಟೋ ಯಾಕೆ ಕಾಣಿಸಿಲ್ಲ, ರಿಪೋರ್ಟ್ ಯಾಕೆ ಕಾಣಿಸಿಲ್ಲ ಅಂತ ತಲೆ ತಿಂತಾರೆ. ಹೋಗಿ ಚಿನ್ನ, ಇಸ್ಕೊಂಬಾ.
ಸೋಮಾರಿಗೆ ಸಾವಿರ ಕಾರಣ.
Good morning sir.
ಹಾಂ, ಈ ಕೇಸ್ ಬಗ್ಗೆ ಸ್ಟಡಿ ಮಾಡೋಕ್ಕೆ ಟೈಮ್ ಸಿಗ್ಲಿಲ್ಲ ಕಣ್ರಿ. ಯಾವ್ದ್ರಿ ಇದು ಮೆಂಟ್ಲಿ ಕೇಸು?
ನನ್ನ ಇವಾಗ ತಾನೇ ಡೆಪ್ಯೂಟ್ ಮಾಡ್ಯಾರ ಸರ್.
ರಾತ್ರಿ ರಾತ್ರಿ ಆದೇಶ ಕಳಿಸ್ಬಿಡ್ತಾರೆ. ಈ ಕೇಸ್ ಹಿಂದೆ ಮುಂದೆ ಒಂದು ಗೊತ್ತಿಲ್ಲ. ಅಂದಾಗೆ ಯಾರು ಈ ಕೇಸ್ ಹ್ಯಾಂಡಲ್ ಮಾಡ್ತಿದ್ದಿದ್ದು?
SI Chikkanna ಅವ್ರು ಸರ್, ಅವರೀಗ ರಿಟೈರ್ಡ್ ಆಗ್ಯಾರೆ.
ನಮ್ಮ ಕರ್ಮ. ಬನ್ನಿ. ಆ ಕೋರ್ಟ್ ಆರ್ಡ್ರು ಮತ್ತು ಫೈಲು ಎರಡು ಕೊಟ್ಟಿದ್ರೇನ್ರಿ ಡಾಕ್ಟ್ರಿಗೆ?
ಹ್ಞೂ ಸರ್. ಸರ್ ಒಂದು ನಿಮಿಷ.
ಹಾಂ, ಡಾಕ್ಟ್ರ್ ಎಲ್ಲಿದ್ದಾರೆ?
ಹಾಂ,
ಡಾಕ್ಟ್ರ್ ಎಲ್ಲಿದ್ದಾರೆ ಅಂದೆ.
ಟಾಯ್ಲೆಟಲ್ಲ ಅವ್ರೆ.
ಟಾಯ್ಲೆಟ್ ಎಲ್ಲಿದೆ ಸರ್?
ಯಾಕೆ
ಡಾಕ್ಟ್ರು ಮೀಟ್ ಮಾಡಬೇಕಾಗಿತ್ತು.
sir? Sorry sir, sir sir file ಕಳಿಸ್ತೀನಿ, ಡಾಕ್ಟ್ರು ನಿಮಗೆ ಕಾಯ್ತಾ ಇದ್ದಾರೆ, ಒಳಗೋಗಿ ಸರ್, ಫೈಲ್ ಕಳಿಸ್ತೀನಿ.
ಈ ಸಿವಿಲ್ ಡ್ರೆಸ್ಸಲ್ಲಿ ಡ್ಯೂಟಿ ಮಾಡಿದ್ರೆ ಇದೆ ಕರ್ಮ.
ಚಿನ್ನ, ಓ ಗಮ್ ಬೇರೆ ಇಲ್ಲ, ಫೋಟೋ ಹಿಂಗೆ ಇಟ್ಟಿರ್ತೀನಿ, ಇಂಡೆಂಟ್ ಬಂದಮೇಲೆ ಅನ್ಸಿದ್ರಾಯ್ತು.
ಹಾಂ,
ತಗೋ, ಹೋಗು ಹೋಗು.
ಏನ್ರಿ ಇದು ನೆಮ್ಮದಿ ಭಾಗ್ಯ?
ಸೈಕ್ಯಾಟ್ರಿಕ್ ಪೇಷಂಟ್ಸ್ಗೆ ಅಂತ ಸರ್ಕಾರದ ಹೊಸ ಸ್ಕೀಮು ಸರ್.
ಎಲ್ಲ ಭಾಗ್ಯಮಯ. ಏನ್ರಿ ಈ ಸ್ಕೀಮು?
ಪ್ರತಿ ಜಿಲ್ಲೆಯಲ್ಲೂ ಸೈಕ್ಯಾಟ್ರಿಕ್ ಪೇಷಂಟ್ಸ್ಗೆ ಅಂತಲೇ ಸಪ್ರೇಟ್ ಬಿಲ್ಡಿಂಗ್ ಜೊತೆಗೆ ಎಲ್ಲ ರೀತಿಯ ಅಡ್ವಾನ್ಸ್ ಟ್ರೀಟ್ಮೆಂಟ್ ಪ್ರೊವೈಡ್ ಮಾಡ್ತಿದ್ದಾರೆ ಸರ್.
ಏನು ಸ್ಕೀಮ್ ಬಂದರೂ ಅಷ್ಟೇ, once a mental is always a mental.
ನಮಸ್ಕಾರ ಡಾಕ್ಟ್ರೇ, ನಾನು ಇನ್ಸ್ಪೆಕ್ಟರ್ ಗಜೇಂದ್ರ.
ನಮಸ್ತೆ.
ಏನು ಡಾಕ್ಟ್ರೇ, ಬುಕ್ನ ಉಲ್ಟಾ ಇಟ್ಕೊಂಡು ಓದ್ತಾ ಇದ್ದೀರಾ? ಹುಚ್ಚರ ಜೊತೆ ಸೇರಿಕೊಂಡು ನೀವು ಹುಚ್ಚರಾದ್ರೆ ಹೆಂಗೆ?
ಕವರ್ ಮಾತ್ರ ಉಲ್ಟಾ, ಒಳಗೆ ಸರಿಯಾಗೇ ಇದೆ. We should not judge a book by its cover. ಮನುಷ್ಯರನ್ನು ಅಷ್ಟೇ.
ಏನೋ ಹೇಳ್ತೀರಾ, ಹೋಗ್ಲಿ ಬಿಡಿ ಡಾಕ್ಟ್ರೇ. ಅವ್ರನ್ನ ಕರೆಸಿ ಅದೇನು ರೋಗ ಅಂತ ಒಂದು ಸ್ವಲ್ಪ ಚೆಕ್ ಮಾಡಿ ಬೇಗ ಒಂದು ರಿಪೋರ್ಟ್ ಕೊಡ್ತೀರಾ?
ಇಲ್ಲಿ ನಡೆಯೋದೆಲ್ಲ TV ರೂಮಲ್ಲಿ ಗೊತ್ತಾಗತ್ತೆ. ಬ್ರದರ್, ಇವ್ರನ್ನ TV ರೂಮಲ್ಲಿ ಕೂರಿಸಿ.
ಸರಿ ಸರ್. ಸರ್, ಇದೆಲ್ಲ ಕೌನ್ಸಿಲಿಂಗ್ ಪ್ರಿನ್ಸಿಪಲ್ಸ್.
ಹಾಗೆ ಮಿಸಸ್ ಚೇತನ್ನ ಒಳಗೆ ಕಳಿಸಿ.
ಸರಿ sir.
Excuse me?
Yes, coming. ಕೂತ್ಕೊಳ್ಳಿ.
Thank you.
Mrs Chetan, ಹೇಗಿದ್ದೀರಾ?
I am fine.
ಕನ್ನಡಕ ತುಂಬ ಚೆನ್ನಾಗಿದೆ.
Sorry.
ಪರವಾಗಿಲ್ಲ, ಹಾಕ್ಕೊಳ್ಳಿ.
That's okay.
ವಿಷಯಕ್ಕೆ ಬರ್ತೀನಿ. ಇದು ಕೊಲೆ ಇನ್ವೆಸ್ಟಿಗೇಷನ್ ಅಲ್ಲ, ಬದಲಾಗಿ ನಿಮ್ಮ ಗಂಡನ ಮಾನಸಿಕ ಸ್ಥಿತಿಯನ್ನು ಪರೀಕ್ಷೆ ಮಾಡ್ತಿದ್ದೀನಿ. ಆದ್ದರಿಂದ ನಾನು ಕೇಳೋ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ಕೊಡಬೇಕು.
Sure doctor.
ನೀವು ಮತ್ತೆ ಚೇತನ್ ಮದುವೆ ಆಗಿದ್ದು ಯಾವಾಗ?
3 months ago.
ಅಂದರೆ ಅವ್ರ ಮೊದಲನೇ ಹೆಂಡತಿ ಕೊಲೆಯಾಗಿ 3 ತಿಂಗಳಿಗೆ ಅಲ್ವಾ?
Yeah.
ನಿಮ್ಮಿಬ್ಬರ ಪರಿಚಯ ಹೇಗಾಯಿತು?
10 months back we met in a party. There we became friends.
ಅಂದರೆ ಚೇತನ್ ಅವರ ಮೊದಲನೇ ಹೆಂಡತಿ ಚೈತ್ರ ಕೊಲೆಯಾಗೋ 4 ತಿಂಗಳು ಮುಂಚೆ.
She is Chitra.
ಕ್ಷಮಿಸಿ, ಈ ಕಟ್ಟು ಪುಟ್ಟು ಚೈತ್ರ ಚಿತ್ರ ಅಬ್ಬಬ್ಬಾ, ಈ ಇಂಗ್ಲೀಷು ತುಂಬ ಕನ್ಫ್ಯೂಸ್ ಮಾಡಿಬಿಡುತ್ತೆ. ಓದೋಕ್ಕಾಗಲಿ ಬರೆಯೋಕ್ಕಾಗಲಿ ಮಾತಾಡೋಕ್ಕಾಗಲಿ ನಮ್ಮ ಕನ್ನಡನೇ ತುಂಬ ಸ್ಪಷ್ಟ ಮತ್ತು ಹಿತ. ಏನಂತೀರಾ?
Yeah, ಹೌದು.
ಗುಡ್. 10 ತಿಂಗಳ ಪರಿಚಯ. ನೀವು ಚೇತನ್ ಅವ್ರಿಗಿಂತ 5 ವರ್ಷ ದೊಡ್ಡವರು. ನಿಮ್ಮಿಬ್ಬರ ಪರಿಚಯ ಆಗಿ 4 ತಿಂಗಳಲ್ಲಿ ಚಿತ್ರ ಅವರ ಕೊಲೆಯಾಗಿದೆ. ಕೊಲೆಯಾಗಿ 3 ತಿಂಗಳಲ್ಲಿ ನೀವು ಚೇತನ್ ಅವರನ್ನು ಮದುವೆ ಆಗ್ತೀರಾ. ನಿಮ್ಮ ಸ್ನೇಹ ಆರಂಭ ಆಗಿ ಕೇವಲ 7 ತಿಂಗಳಲ್ಲಿ ನೀವು ಪತಿಪತ್ನಿ ಆಗೋ ನಿರ್ಧಾರಕ್ಕೆ ಬಂದ್ರಿ. ಆ ಕೊಲೆಯಲ್ಲಿ ಚೇತನ್ ಸ್ಟ್ರಾಂಗ್ ಸಸ್ಪೆಕ್ಟ್. ಇನ್ನೂ ವಿಚಾರಣೆ ನಡೆಯುವಾಗಲೇ ನೀವು ಚೇತನ್ ಅವರನ್ನು ಮದುವೆ ಆಗೋ ನಿರ್ಧಾರಕ್ಕೆ ಬಂದ್ರಿ. ಯಾಕೆ?
I was a divorcee. ಅವ್ರ ಪರಿಚಯದಿಂದ ನನಗೊಬ್ಬ ಒಳ್ಳೆ ಸ್ನೇಹಿತ ಸಿಕ್ಕಾಗಾಯಿತು. ಅವ್ರ ಹೆಂಡತಿ ಚಿತ್ರ ಕೂಡ ನಂಗೆ ಒಳ್ಳೆ ಫ್ರೆಂಡ್ ಆದರು. ಹೀಗಿರುವಾಗ ಚೇತನ್ ಕೆಲವೊಮ್ಮೆ ಮೆಂಟಲಿ ಡಿಸ್ಟರ್ಬ್ ಆದಾಗ ಕಾಣ್ತಾ ಇದ್ರು. ಅದಕ್ಕೆ ಅವ್ರು ಟ್ರೀಟ್ಮೆಂಟ್ ಕೂಡ ತಗೊಳ್ತಾ ಇದ್ರು.
Sorry for interrupting. ಅವರು ಮೆಂಟಲಿ ಡಿಸ್ಟರ್ಬ್ ಆಗೋದಕ್ಕೆ ಕಾರಣ ಏನಾದರೂ ಗೊತ್ತಾ?
I am not sure, but ರೀಸೆಂಟಾಗಿ ಅವ್ರ ಅಪ್ಪ ಅಮ್ಮ ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ರು. ಜೊತೆಗೆ ಅವರೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರಿಂದ ಸಹಜವಾಗಿ ವರ್ಕ್ ಪ್ರೆಷರ್ ಹೆಚ್ಚಾಗಿರುತ್ತೆ. ಅದು ಒಂದು ರೀಸನ್ ಆಗಿರ್ಬೋದೋ ಏನೋ. ಇವುಗಳ ಮಧ್ಯೆ ಒಂದಿನ ಚಿತ್ರ ಬಾಲ್ಕನಿಂದ ಬಿದ್ದು ಸತ್ರು. She was carrying when she died. ಅದು ಕೊಲೆನೋ ಆತ್ಮಹತ್ಯೆನೋ ಅಂತ ಇನ್ನೂ ವಿಚಾರಣೆ ನಡೀತಾ ಇತ್ತು. ಚಿತ್ರಾರನ್ನ ತುಂಬ ಹಚ್ಕೊಂಡಿದ್ದ ಚೇತನ್ ಒಂಟಿಯಾಗಿ ಮತ್ತಷ್ಟು ಮೆಂಟಲಿ ಡಿಸ್ಟರ್ಬ್ ಆದರು. ಆ ಟೈಮಲ್ಲಿ ಅವ್ರಿಗೆ ಸಪೋರ್ಟಿವ್ ಆಗಿ ನಾನಿದ್ದೆ. ನಂತರ ಒಂಟಿಯಾಗಿದ್ದ ಇಬ್ಬರು ಮದುವೆ ಆಗೋ ನಿರ್ಧಾರಕ್ಕೆ ಬಂದ್ವಿ. ಏನೇ ಆದರೂ ಒಟ್ಟಿಗೆ ಫೇಸ್ ಮಾಡೋಣ ಅಂತೇಳಿ ಡಿಸೈಡ್ ಮಾಡಿದ್ವಿ.
ಓಕೆ, ನೀವು ಮೊದಲನೇ ಪತಿಯಿಂದ ವಿಚ್ಛೇದನ ಪಡೆದಿದ್ದಕ್ಕೆ ಕಾರಣ ಕೇಳ್ಬೋದಾ?
That's personal. ಅದು ಈ ಕೇಸಿಗೆ ಸಂಬಂಧಪಡಲ್ಲ ಅಂತೇಳಿ ಅಂದ್ಕೊಳ್ತೀನಿ.
ಹೇಳೋಕ್ಕಾಗಲ್ಲ, ಯಾವುದೋ ವಿಷಯಕ್ಕೆ ಮತ್ಯಾವುದೋ ವಿಷಯ ಲಿಂಕ್ ಆಗಿರುತ್ತೆ.
What you mean?
ಅದ್ಬಿಡಿ, ನೀವು ಕೋರ್ಟಲ್ಲಿ ಒಂದು ಮನವಿ ಸಲ್ಲಿಸ್ತೀರಾ, ನನ್ನ ಗಂಡ ಮಾನಸಿಕ ಅಸ್ವಸ್ಥ, ಕೊಲೆಗೆ ಸಾಕ್ಷಿಗಳಿಲ್ಲದ ಕಾರಣ ನಿರಪರಾಧಿಯಾದ ನನ್ನ ಗಂಡನನ್ನ ವಿಚಾರಣಾ ಮುಕ್ತರನ್ನಾಗಿ ಮಾಡಿ ಅಂತ. ಅದರ ಜೊತೆಗೆ ಆಸ್ತಿಯ ಪವರ್ ಆಫ್ ಅಟಾರ್ನಿ ನಿಮಗೆ ಬೇಕು ಅಂತ ಕೇಳ್ತೀರಾ ಅಲ್ವಾ?
ಹೌದು.
ಅವರು ಮಾನಸಿಕ ಅಸ್ವಸ್ಥ ಅಂತ ಹೇಗೆ ಹೇಳ್ತೀರಾ?
ಅವರು ಇತ್ತೀಚೆಗೆ ತುಂಬ ವಿಚಿತ್ರವಾಗಿ ಆಡ್ತಾರೆ.
ಹಾಲ್ನಲ್ಲಿ ವಿಷ ಹಾಕ್ತಾ ಇದ್ದಾಳೆ, ನನ್ನನ್ನು ಸಾಯಿಸ್ಬೇಕು ಅಂತ.
ಚೇತನ್, ಚೇತನ್,
ಇವಳು ನನ್ನ ಇಲ್ಲಿಂದ ದೂಕಿ ಸಾಯಿಸ್ಬೇಕು ಅಂದ್ಕೊಂಡಿದ್ದಾಳೆ.
ಚೇತನ್! ಅವ್ರು ನನ್ನ ಮೇಲೆ ಅನಗತ್ಯವಾಗಿ ಸಂಶಯ ಪಡ್ತಾರೆ.
ಚೇತನ್, ಚೇತನ್, ನನ್ನನ್ನು ಯಾಕೆ ಸಾಯಿಸಿದ್ರಿ ಚೇತನ್?
ಇಲ್ಲ, ನಾನು ಕೊಲೆ ಮಾಡಿಲ್ಲ.
ಚೇತನ್, ನೀನೇ ನನ್ನ ಕೊಲೆ ಮಾಡಿದ್ದು.
ಇಲ್ಲ ಇಲ್ಲ, ನಾನು ಕೊಲೆ ಮಾಡಿಲ್ಲ.
ನನ್ನನ್ನು ಬಾಲ್ಕನಿಂದ ದೂಕಿ ಸಾಯಿಸ್ಬಿಟ್ರಲ್ಲ.
ಇಲ್ಲ, ನಾನು ಕೊಲೆ ಮಾಡಿಲ್ಲ.
ನನ್ನನ್ನು ಸಾಯಿಸಿದ್ ನೀನೇ.
ಇಲ್ಲ,
ನನ್ನ ಸಾಯಿಸಿದ್ ನೀನೇ. ಇಲ್ಲ, ನೀನೇ. ನೀನಲ್ಲ,
ನಾನೇ ಕೊಲೆ ಮಾಡಿದ್ದು.
ನನ್ನನ್ನು ಯಾಕೆ ಸಾಯಿಸಿದ್ರಿ ಚೇತನ್?
ಚೇತನ್, ನನ್ನನ್ನು ಯಾಕೆ ಸಾಯಿಸಿದ್ರಿ?
ಇಲ್ಲ, ನಾನು ಕೊಲೆ ಮಾಡಿಲ್ಲ.
ನನ್ನನ್ನು ಯಾಕೆ ಸಾಯಿಸಿದ್ರಿ ಚೇತನ್?
ಅವ್ರಿಗೆ ಹೀಗೆಲ್ಲ ಅನ್ನಿಸ್ತಿದೆ ಅಂತ ನಿಮಗೆ ಗೊತ್ತಾಯಿತು?
ಅವರಿಗೆ ಡೈರಿ ಬರೆಯೋ ಅಭ್ಯಾಸ ಇದೆ sir. He is innocent sir.
Mrs Chetan, ನೀವು ಮುಂದಿನ ರೂಮಲ್ಲಿ ವೆಯ್ಟ್ ಮಾಡ್ತೀರಿ, ನಾನು ಕರಿತೀನಿ.
Okay sir, thank you.
Sir.
Brother, ಇವರು ಮುಂದಿನ ರೂಮಲ್ಲಿ ಕೂರಿಸಿ, ನೀವು ತಕ್ಷಣ ಬನ್ನಿ.
Okay sir.
ಹಾಗೆ ಮಿಸ್ಟರ್ ಚೇತನ್ನ ಬರಕ್ಕೆ ಹೇಳಿ.
ಸರಿ ಸರ್. ಚೇತನ್ ಯಾರು?
ಎಸ್.
ಬನ್ನಿ.
ಹಲೋ ಚೇತನ್, ಕೂತ್ಕೊಳ್ಳಿ. ಹೇಗಿದ್ದೀರಾ? ಸ್ವಲ್ಪ ಡಿಪ್ರೆಸ್ ಆಗಿರೋ ಕಾಣ್ತೀರಿ.
Yes, I am under stress. ಇತ್ತೀಚೆಗೆ ತುಂಬ ಅನ್ಯೂಶುವಲ್ ಆಗಿ ಬಿಹೇವ್ ಮಾಡ್ತಾ ಇದ್ದೀನಿ. ಇದರಿಂದ ನನ್ನ ಹೆಂಡತಿಗೂ ತುಂಬ ಟ್ರಬಲ್ ಆಗ್ತಾ ಇದೆ. Moreover she is carrying ಬೇರೆ.
ರಿಲ್ಯಾಕ್ಸ್ ಚೇತನ್, ಎಲ್ಲ ಸರಿ ಹೋಗುತ್ತೆ. ಅಂದಹಾಗೆ ನಿಮ್ಮ ಮನೇಲಿ ಯಾರ್ಯಾರಿದ್ದೀರಿ?
ನಾನು ಮತ್ತು ನನ್ನ ಹೆಂಡತಿ ಇಬ್ಬರೇ.
ಚೇತನ್, ನಿಮ್ಮ ಹೆಂಡತಿ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ನಾನು ಇನ್ನೂ ಬದುಕಿದ್ದೀನಂದರೆ ಅದಕ್ಕೆ ಅವಳೇ ಕಾರಣ. ನನ್ನ ಹೆಂಡತಿ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಒಳ್ಳೆ ಗೆಳತಿ. ನನ್ನನ್ನು ಮಗು ಥರ ನೋಡ್ಕೋತಾಳೆ. ನಾನು ಸೋತೆ ಅಂದ್ಕೊಂಡಾಗೆಲ್ಲ ನನಗೆ ಸ್ಫೂರ್ತಿ ಆಗ್ತಾಳೆ. ಸಂಶಯ, ಸಿಟ್ಟು ಇಲ್ಲದ ಹೆಣ್ಣು ಅವಳು. ನನಗಿಂತ ಚೆನ್ನಾಗಿ ನನ್ನನ್ನು ಅರ್ಥ ಮಾಡ್ಕೊಂಡಿರೋದು ಅಂದರೆ ಅವಳೊಬ್ಬಳೆ. ನನ್ನ ಬಗ್ಗೆ ಎಲ್ಲ ಗೊತ್ತಿರೋದು ಅವಳೊಬ್ಬಳಿಗೆ.
ನಿಮಗೆ ಡೈರಿ ಬರೆಯೋ ಅಭ್ಯಾಸ ಇದೆಯಾ?
No way, I hate writing.
Okay, ನಾನೊಂದು ವಾಕ್ಯ ಹೇಳ್ತೀನಿ, ಬರೀತೀರಾ?
ಶ್ಯೂರ್.
ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು, ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು, ಎಂದಿಗೂ ನಾನು ಹೀಗೇ ಇರುವೆ ಎಂದು ನಗುವುದು, ಹೀಗೇ ನಗುತ್ತಲಿರುವುದು.
Doctor, I need a break.
Yes please, even I need a break. Chetan, ನಮ್ಮ ಗಡಿಯಾರ ಕೆಟ್ಟು ಹೋಗಿದೆ. If you don't mind, ಈಗ ಟೈಮ್ ಎಷ್ಟು ಅಂತ ಹೇಳ್ತೀರಾ?
12 o'clock.
Thank you.
ಡಾಕ್ಟ್ರೇ, ಅವ್ನು ಮೆಂಟ್ಲಾ ಇಲ್ಲ ನಮ್ಮನ್ನು ಮೆಂಟ್ಲು ಮಾಡ್ತಿದ್ದಾನ ಒಂದು ಗೊತ್ತಾಗ್ತಿಲ್ವಲ್ರಿ? ಆ ಎಮ್ಮ ಹೇಳೋದಕ್ಕೂ ಇವನು ಹೇಳೋದಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ವಲ್ರಿ?
ಸರ್, ಇಲ್ಲೊಂದು ಕನ್ಫ್ಯೂಷನ್ ಆಗ್ತಿದೆ.
ರೀ, ಇರೋ ಕನ್ಫ್ಯೂಷನ್ನೇ ಕ್ಲಿಯರ್ ಆಗ್ತಿಲ್ಲ, ನಿಮ್ಮದು ಬೇರೆ. ಸುಮ್ಮನೆ ನಿಂತ್ಕೊಳ್ರಿ.
ಮಿಸಸ್ ಚೇತನ್ ಹೇಳೋದು ನೋಡಿದ್ರೆ ಇವರಿಗೆ ಪ್ಯಾರನಾಯ್ಡ್ ಸ್ಕಿಜೋಫ್ರೀನಿಯಾ ಇರೋ ಹಾಗಿದೆ.
ಅಂದರೆ?
ಅದೊಂದು ಮಾನಸಿಕ ರೋಗ, ಆ ಸೈಕೋಟಿಕ್ ಕಂಡೀಷನ್. ಸಂಶಯ ಈ ರೋಗದ ಪ್ರಮುಖ ಲಕ್ಷಣ. ಯಾರೋ ನನ್ನ ಸಾಯಿಸ್ತಾರೆ ಅಂತ ತಪ್ಪು ಕಲ್ಪನೆಗಳಿಂದ ಪ್ರತಿ ಕ್ಷಣ ಸಾಯ್ತಿರ್ತಾರೆ. ಯಾವಾಗಲೂ ಒಂಟಿಯಾಗಿರ್ತಾರೆ. ಒಂಟಿಯಾಗಿರುವಾಗ ಯಾವುದೋ ಧ್ವನಿಗಳು ಮಾತನಾಡಿದ ಅನುಭವ ಆಗ್ತಿರತ್ತೆ. ಆದರೆ ಚೇತನ್ ಅವರ ಸ್ಟೇಟ್ಮೆಂಟ್ ನೋಡಿದ್ರೆ ನನಗೆ ಯಾಕೋ.
ಸರ್, ನಂಗೊಂದು ಡೌಟು ಸರ್.
ರೀ, ಇಲ್ಲಿ ಡಾಕ್ಟ್ರಿಗೆ ಡೌಟು, ನರ್ಸು ನೀವೇನ್ರಿ ಮಾಡೋಕ್ಕಾಗುತ್ತೆ? ರೀ ಡಾಕ್ಟ್ರೇ, ಯಾವುದೋ ಒಂದು ಕಾಯಿಲೆ ಅಂತ ರಿಪೋರ್ಟ್ ಕೊಡ್ರಿ, ಕೇಸ್ ಕ್ಲೋಸ್ ಮಾಡಿದ್ರಾಯ್ತು.
ಮೊದಲು ಬೇರೆಯವ್ರ ಅಭಿಪ್ರಾಯಕ್ಕೆ ಬೆಲೆ ಕೊಡೋದು ಕಲೀರಿ. ಅವ್ರು ಸೈಕ್ಯಾಟ್ರಿಕ್ ನರ್ಸಿಂಗ್ ಮತ್ತು ಸೈಕಾಲಜಿಲಿ ಮಾಸ್ಟರ್ಸ್ ಮಾಡಿದ್ದಾರೆ. ಒಬ್ಬರು ಮಾಡೋ ಕೆಲಸದಿಂದ ಅವ್ರ ನಾಲೆಡ್ಜ್ನ ಅಸೆಸ್ ಮಾಡೋಕ್ಕಾಗಲ್ಲ. ಅಷ್ಟಕ್ಕೂ ನೀವು ಹೇಳೋ ಥರ ಯಾವುದೋ ಕಾಯಿಲೆ ಅಂತ ಬರೆಯೋಕೆ ನನಗೂ ಆತ್ಮಸಾಕ್ಷಿ ಅಂತ ಇದೆ, ವೃತ್ತಿ ಗೌರವ ಅನ್ನೋದು ಇದೆ.
ಸಾರಿ ಡಾಕ್ಟ್ರೆ.
ನೀವು ಹೇಳಿ ಬ್ರದರ್.
ಸರ್, ಈ ಸೈಕೋಟಿಕ್ ಕಂಡೀಷನ್ಸಲ್ಲಿ ಇನ್ಸೈಟ್ ಇರಲ್ಲ. ಅಂದರೆ ನನಗೇನೋ ಪ್ರಾಬ್ಲಮ್ ಇದೆ, ಅದಕ್ಕೆ ಟ್ರೀಟ್ಮೆಂಟ್ ಬೇಕು ಅಂತ ಪೇಷಂಟ್ಗೆ ಗೊತ್ತಿರಲ್ಲ. ಆದರೆ ಇವರಿಗೆ ಸಮಸ್ಯೆ ಇದೆ ಅಂತ ಗೊತ್ತು ಸರ್.
ಇತ್ತೀಚೆಗೆ ತುಂಬ ಅನ್ಯೂಶಲ್ ಆಗಿ ಬಿಹೇವ್ ಮಾಡ್ತಾ ಇದ್ದೀನಿ.
ಸರ್, ಎರಡನೇದಾಗಿ ಜಡ್ಜ್ಮೆಂಟಲ್ ಕೆಪಾಸಿಟಿ ಇರಲ್ಲ, ಆದರೆ ಅವರಿಗೆ ಅದು ಕೂಡ ಇದೆ.
ನನ್ನ ಹೆಂಡತಿಗೂ ತುಂಬ ಟ್ರಬಲ್ ಆಗ್ತಾ ಇದೆ.
ಹಾಗೆ ಮೂರನೇದಾಗಿ ಓರಿಯೆಂಟೇಷನ್ ಕೂಡ ಇರಲ್ಲ, ಆದರೆ ಅವರಿಗೆ ಅದು ಕೂಡ ಇದೆ.
If you don't mind, ಈಗ ಟೈಮ್ ಎಷ್ಟು ಅಂತ ಹೇಳ್ತೀರಾ?
12 o'clock.
ಇದೆಲ್ಲ ಬಿಟ್ಟು ಬಯಾಲಜಿಕಲ್ ಪ್ರೂಫ್ ಅಂತ ನಾವು ನೋಡೋದಾದ್ರೆ ಸರ್, ಅವ್ರ ಲ್ಯಾಬ್ ರಿಪೋರ್ಟಲ್ಲಿ ಡೋಪಮೈನು ಸೆರೋಟೋನಿಂದ ಹಿಡಿದು ಎಲ್ಲ ನಾರ್ಮಲ್ ಲಿಮಿಟಲ್ಲಿದೆ ಸರ್.
ಓ, ಲ್ಯಾಬ್ ರಿಪೋರ್ಟ್ ಬಂದಿದೆ. ನೀವು ಯಾವಾಗ ನೋಡಿದ್ರಿ?
ಬೆಳಗ್ಗೆ ಫೈಲ್ ತರುವ ಕಣ್ಣಾಡಿಸ್ದೆ ಸರ್.
ಗುಡ್, ಮುಂದುವರಿಸಿ.
ಸರ್, ನನಗನ್ಸುತ್ತೆ ಆ ಹೆಂಗಸೆ ಏನೋ ನಾಟಕ ಆಡ್ತಿದ್ದಾರೆ ಅಂತ.
ಹೌದು, ಅವ್ರು ಹೇಳೋದಕ್ಕೂ ಚೇತನ್ ಹೇಳೋದಕ್ಕೂ ಹೊಂದಾಣಿಕೆ ಆಗ್ತಿಲ್ಲ. ಡೈರಿ ರೈಟಿಂಗು ಚೇತನ್ ಹ್ಯಾಂಡ್ ರೈಟಿಂಗು ಮ್ಯಾಚ್ ಆಗ್ತಿಲ್ಲ. ಅವ್ರು ಕ್ಯಾರಿಂಗ ಅಂತ ಕೂಡ ತಿಳ್ಕೊಬೇಕು. ಮುಂದುವರಿಸಿ.
ಇವರಿಬ್ಬರು ಪರಿಚಯ ಆಗಿರೋದು, ಅದಾಗಿ ಇಮಿಡಿಯೇಟಾಗಿ ಕೊಲೆ, ಅದಾದ ನಂತರ ಇಮಿಡಿಯೇಟಾಗಿ ಮದುವೆ, ಇದೆಲ್ಲಾಗಿ ಒಂದು ವರ್ಷ ಕೂಡ ಆಗಿಲ್ಲ ಸರ್. ಇದೆಲ್ಲ ನೋಡ್ತಾ ಇದ್ದರೆ ಇವರಿಬ್ಬರು ಸೇರಿ ಏನೋ ಮಾಡಿದ್ದಾರೆ ಅಂತಲೂ ಅನ್ಸುತ್ತಲ್ವಾ ಸರ್?
ನಿಜ.
ಆದರೂ ಈ ಹೆಂಗಸ್ನ ಕೊಲೆ ಮಾಡೋಕೆ ಒಂದು ಸ್ಟ್ರಾಂಗ್ ಮೋಟಿವ್ ಇರಬೇಕಲ್ಲ. ಒಂದು ಕ್ಲೂ ಸಿಕ್ಕಿದ್ರೆ ಸಾಕು.
ಸರ್, ಸರ್,
ಸತ್ತೋಗಿರೋ ಚಿತ್ರ ಕಾಲ್ ಮಾಡೋಕೆ ಹೇಗೆ ಸಾಧ್ಯ? ರಿಸೀವ್ ಮಾಡಿ.
Hello hello Chetan, hello Chetan, ಎಲ್ಲಿದ್ದೀರಾ? ಹಲೋ.
ಕಟ್ ಮಾಡಿ.
ಡಾಕ್ಟ್ರೇ, ದೆವ್ವನ?
Nonsense. Let's try a psychological move.
Excuse me doctor.
ಬನ್ನಿ ಚೇತನ್. ಚೇತನ್, ನಿಮ್ಮನ್ನು ನೇರವಾಗಿ ಒಂದು ಪ್ರಶ್ನೆ ಕೇಳ್ತೀನಿ.
ಹ್ಞೂ.
ನಿಮ್ಮ ಹೆಂಡತಿನ ಯಾಕೆ ಕೊಲೆ ಮಾಡಿದ್ರಿ?
ಏನು ಡಾಕ್ಟರ್, ಜೋಕ್ ಮಾಡ್ತಾಯಿದ್ದೀರಾ?
ಇಲ್ಲ, ಗಂಭೀರವಾಗೇ ಕೇಳ್ತಿದ್ದೀನಿ.
ನನ್ನ ಹೆಂಡತಿ ಬದುಕೇ ಇದ್ದಾಳೆ, ಸ್ಟುಪಿಡ್ ಥರ ಮಾತಾಡಬೇಡಿ.
ನಿಮ್ಮ ಹೆಂಡತಿ ಸಾವಿಂದ ನೀವು ಡಿಸ್ಟರ್ಬ್ ಆಗಿದ್ದೀರಾ. Still you are in denial stage. ಅವ್ರು ಬದುಕಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ ನೀವು, ಆದರೆ ಅವ್ರು ಸತ್ತಿದ್ದಾರೆ ಅಂತ ಒಪ್ಕೊಳ್ಳೇಬೇಕು ಚೇತನ್.
Are you mental? ಬದುಕಿರೋರ್ನ ಹೇಗ್ರಿ ಸತ್ತಿದ್ದಾರೆ ಅಂತ ಒಪ್ಕೊಳ್ಳೋಕ್ಕಾಗತ್ತೆ? ಬೇಕಾದ್ರೆ ಫೋನ್ ಮಾಡ್ಕೊಡ್ತೀನಿ, ನೀವೇ ಮಾತಾಡಿ.
ಹೇಳೋದು ಮರ್ತಿದ್ದೆ, ನೀವು ಬ್ರೇಕ್ ತಗೊಂಡಾಗ ನಿಮ್ಮ ಹೆಂಡತಿ ಕಾಲ್ ಮಾಡಿದ್ರು.
ಮತ್ತೆ ಸತ್ತಿದ್ದಾರೆ ಅಂತಿದ್ದೀರಾ?
ನಾನು ಕೇಳ್ತಿರೋದು ನಿಮ್ಮ ಮೊದಲನೇ ಹೆಂಡತಿ ಚೈತ್ರನ ಯಾಕೆ ಕೊಂದ್ರಿ ಅಂತ.
ಚೈತ್ರ, ಚೈತ್ರ,
She Chitra.
Chaitra, Chaitra, ನಾನು ಕೊಲೆ ಮಾಡಿಲ್ಲ. ಇಲ್ಲ
ಏನಾಯಿತು ಅಂತ ನಿಜ ಹೇಳಿ.
ಇಲ್ಲ, ನಾನು ಕೊಲೆ ಮಾಡಿಲ್ಲ, ನಾನೇ ಕೊಲೆ ಮಾಡಿದ್ದೀನಿ ಅಂತ ಏನಿದೆ ಸಾಕ್ಷಿ ನಿಮ್ಮ ಹತ್ರ?
ನಿಮ್ಮ ಹೆಂಡತಿ ಸಾಕ್ಷಿ.
ಹಾಂ
ಅವ್ರು ನನ್ನ ಹತ್ರ ನಿಜ ಬಾಯ್ ಬಿಟ್ಟಿದ್ದಾರೆ.
ಹಾಂ ಹಾಂ, ಎಲ್ಲ ಹೇಳ್ಬಿಟ್ಟಿಯ ಸಾಕ್ಷಿ? ಅಯ್ಯೋ, ನಾನೇನು ಮಾಡಲಿ?
ರಿಲ್ಯಾಕ್ಸ್, ರಿಲ್ಯಾಕ್ಸ್ ಚೇತನ್. ಏನಾಯಿತು ಅಂತ ನಿಜ ಹೇಳಿ.
ಹೇಳ್ತೀನಿ, ಆದರೆ ಆ ಕೊಲೆ ನಾನು ಮಾಡಿಲ್ಲ.
ಚೈತ್ರ ಒಬ್ಬ ಅನಾಥೆ. ನಾವಿಬ್ಬರು ತುಂಬ ಇಷ್ಟಪಟ್ಟಿದ್ವಿ. ಆದರೆ ಅದಕ್ಕೆ ನಮ್ಮ ಮನೇಲಿ ಒಪ್ಪದೆ ನನಗೆ ಬೇರೆ ಹುಡುಗಿನ ನೋಡಿದ್ರು. ಅದಕ್ಕೆ ನಾವು ಯಾರಿಗೂ ಹೇಳ್ದೆ ಮದುವೆ ಆಗಿ ಬೆಂಗಳೂರನ್ನೇ ಬಿಟ್ಟು ಮಂಗಳೂರಿಗೆ ಹೋಗ್ಬಿಟ್ವಿ. ಹೋಗಿದ್ದ ದಿನ ರಾತ್ರಿ ನಾವು ಉಳ್ಕೊಂಡಿದ್ದ ಲಾಡ್ಜಿಂದ ಮುಂದೆ ವಾಕ್ ಮಾಡ್ತಿದ್ವಿ. ನನಗೆ ಒಂದು ಅನ್ನೋನ್ ನಂಬರಿಂದ ಕಾಲ್ ಬಂತು. ಯಾರು ಯಾರು ಹೇಳಿ? ಇದ್ದಕ್ಕಿದ್ದಾಗೆ ಕರೆಂಟ್ ಹೋಯ್ತು. ಅಷ್ಟರಲ್ಲಿ ನನ್ನ ಹಿಂದೆ ಇದ್ದ ಚೈತ್ರ ಜೋರಾಗಿ ಕಿರ್ಚ್ಕೊಂಡ್ಲು.
ಚೇತನ್!
ಲೈಟ್ ಆನ್ ಆಯ್ತು. ಅವಳು ನಲ್ಲೇ ಸಾಯುವಷ್ಟು ಇಂಟೆನ್ಸ್ ಆಗಿ ಯಾರೋ ಚಾಕು ಹಾಕ್ಬಿಟ್ಟಿದ್ರು.
ಚಿತ್ರ, ಎದ್ದೇಳು ಚೈತ್ರ, ಏನಾಯ್ತು?
ಯಾರು ಮಾಡಿರ್ಬೋದು ಅಂತ ಹುಡ್ಕೋಕೆ ನಾನು ಓಡೋದೆ. ಹೇಯ್, ಯಾರದು? ಎಲ್ಲ ಹೋದ್ರೆ? ಮತ್ತೆ ಮತ್ತೆ ಕರೆಂಟ್ ಹೊಟ್ಟೋಯ್ತು. ಅಲ್ಲ, ಅವಳಿದ್ದ ಜಾಗಕ್ಕೆ ಬಂದ್ರೆ ಅವಳಿರ್ಲಿಲ್ಲ. ಚೈತ್ರ!
Relax Chetan,
ನನಗೆ ಪೊಲೀಸು, ಕೋರ್ಟು, ಕಚೇರಿ ತುಂಬ ಭಯ ಆಗಕ್ಕೆ ಶುರುವಾಯಿತು. ತಕ್ಷಣ ಅಲ್ಲಿಂದ ನಾನು ಹೊರಟೆ. ನಾನು ಕಂಪ್ಲೀಟ್ ಡಿಪ್ರೆಸ್ ಆಗೋದೆ. ಏನೇನಾಗ್ತಿದೆ ಅಂತ ಗೊತ್ತಾಗೋಷ್ಟರಲ್ಲಿ ಸಾಕ್ಷಿ ಜೊತೆ ನನ್ನ ಮದುವೆ ಮಾಡಿದ್ರು. ಅದಾಗ 3 ತಿಂಗಳಿಗೆ ಹೆಲ್ತ್ ಅಪ್ಸೆಟ್ ಆಗಿ ಅಪ್ಪ ಹೋದರು.
ಅವರ ಅಪ್ಪ ಅಮ್ಮ ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ರು.
ಆಮೇಲೆ ಅಮ್ಮನೂ ಹೊರಟೋದ್ರು. ಅಲ್ಲಿ ತನಕ ನಾ ಚೈತ್ರ ವಿಷಯನ ಯಾರಿಗೂ ಹೇಳಿರಲಿಲ್ಲ. ಆದರೆ ಸಾಕ್ಷಿಗೆ ಹೇಳ್ದೆ ನನ್ನ ಕೈಲಿರೋಕ್ಕಾಗಲಿಲ್ಲ. ಸಾಕ್ಷಿ, ನೀನ್ಯಾಕೆ ಹಿಂಗೆ ಮಾಡಿದೆ? ಯಾಕೆ ಹಿಂಗೆ ಮಾಡಿದೆ ಸಾಕ್ಷಿ?
ರಿಲ್ಯಾಕ್ಸ್ ಚೇತನ್. ಅವ್ರನ್ನ ಬರಕ್ಕೆ ಹೇಳಿ. ನೀವು ಪ್ರೆಗ್ನೆಂಟಾ?
Sorry?
Are you carrying?
No doctor.
ಈ ಫೋಟೋ ಯಾರ್ದು?
ಸಾಕ್ಷಿ
Chitra.
ಸಾಕ್ಷಿ ಫೋಟೋ ಇಲ್ಲಾಕೆ ಬಂತು?
ನಿಮ್ಮಿಬ್ಬರಿಗೆ ಒಬ್ರಿಗೊಬ್ರು ಪರಿಚಯನೇ ಇಲ್ವಾ?
ನಿಮ್ಮ ನಿಜವಾದ ಹೆಸರೇನು?
ಮಾನಸ.
ಸಾರ್, ಬೆಳಗಿಂದ ಇನ್ನೊಂದು ಕೇಸ್ ಕಾಯ್ತಾ ಇದೆ ಸಾರ್. ಯಾರೋ ಹೆಂಗಸು ನಿಮ್ಮನ್ನೇ ಕೇಳ್ಕೊಂಬಂದಿಯಾರು ಸಾರ್. ಎಷ್ಟು ಹೇಳಿದ್ರು ಕೇಳ್ತಿಲ್ಲ, ಜೊತೆಗೆ ಬಂದ್ಬಿಟ್ರು ಸಾರ್.
ಅವರಿಬ್ಬರನ್ನೂ ಒಳಗೆ ಬರೋಕ್ಕೆ ಹೇಳಿ.
ಆಯ್ತು ಸಾರ್.
ಚೇತನ್,
ಹಾಂ ಸಾಕ್ಷಿ, ನೀನು ಯಾಕೆ ಬರೋಕ್ಕೋದೆ ಇಲ್ಲಿಗೆ?
ನಾನು ಕಾಲ್ ಮಾಡಿದಾಗ ನೀವು ರಿಸೀವ್ ಮಾಡಿ ಸರಿಯಾಗಿ ರೆಸ್ಪಾಂಡ್ ಮಾಡಿಲ್ಲ, ಅದಕ್ಕೆ ಭಯ ಆಗಿ ನಾನೇ ಬಂದೆ.
ಆದರೆ ನೀನು ಚೈತ್ರ ಬಗ್ಗೆ ಯಾಕೆ ಹೇಳೋಕ್ಕೋದೆ?
ಏನು ಹೇಳ್ತಾ ಇದ್ದೀರಾ ಚೇತನ್? ನನಗೇನೂ ಗೊತ್ತಾಗ್ತಿಲ್ಲ.
ಮತ್ತೆ ಡಾಕ್ಟರ್?
ಹಾಗಾದರೆ ಚೈತ್ರ ಯಾರು?
ಚೇತನ್.
ಮಾನಸ,
ಚೇತನ್, ಚಿತ್ರ.
ಚಿತ್ರ.
ಇವರು?
ನನ್ನ ಹಸ್ಬೆಂಡ್ ಚೇತನ್.
ಸಾರ್, ಬೆಳಗ್ಗೆ ಫೈಲ್ಗೆ ಫೋಟೋ ಅಂಟಿಸಿರ್ಲಿಲ್ಲ ಸಾರ್. ಗಮ್ ಖಾಲಿ ಆಗೋಯ್ತು ಸಾರ್. ಗಮ್ ತಂದೀವ್ನಿ, ಅಂಟಿಸ್ಬಿಟ್ಟು ಮನೆಗೆ ಹೋಯ್ತೀನಿ ಸರ್, ಡ್ಯೂಟಿ ಟೈಮ್ ಆಯಿತು.
ಒಂದು ನಿಮಿಷ ಇರಪ್ಪ ನೀನು. ಸರ್,
ಹ್ಞೂ ಹ್ಞೂ
ಇಲ್ಲಾಗಿರೋ ಕನ್ಫ್ಯೂಷನ್ ಇಷ್ಟೇ. ಬೆಳಗ್ಗೆ ನಾನು ಅಬ್ಸರ್ವ್ ಮಾಡಿದಾಗೆ ಕ್ಲರ್ಕು ಆಫೀಸಲ್ಲಿ ಫೈಲ್ನ ಕೆಳಗೆ ಬೀಳ್ಸಿದ್ರು. ಮೋಸ್ಟ್ಲಿ ಅದೇ ಟೈಮಲ್ಲಿ ಫೋಟೋಗಳು ಎಕ್ಸ್ಚೇಂಜ್ ಆಗಿದೆ.
ಅಯ್ಯೋ
ನಾವು ವಿಚಾರಣೆ ಮಾಡಬೇಕಾಗಿರೋದು ಚಿತ್ರ ಕೇಸಿಗೆ ಸಂಬಂಧಪಟ್ಟಾಗೆ. ಅದು ಮಾನ್ಸ ಮತ್ತು ಈ ಚೇತನ್. ರೆಫರ್ ಮಾಡಿರೋ ಫೈಲ್ ಸರಿಯಾಗೇ ಇದೆ, ಆದರೆ ವ್ಯಕ್ತಿಗಳು ಮಾತ್ರ ಅದ್ಲು ಬದಲಾಗ್ಯಾರೆ.
ಎಸ್, ನಾವು ವಿಚಾರಿಸಿದ ಚೇತನ್ ನ್ಯೂರೋಟಿಕ್ ಡಿಪ್ರೆಷನ್ ಕೇಸ್. ಆದರೆ ಬೆಳಿಗ್ಗೆ ಚೇತನ್ ಕರೀರಿ ಅಂದಾಗ ಇನ್ನೊಬ್ಬ ಚೇತನ್ ಅಲ್ಲಿರಿಲ್ವಾ ಬ್ರದರ್?
ಅದು ನಾನು ಬೆಳಿಗ್ಗೆ ಕರೀಲಿಕ್ಕೆ ಹೋದಾಗ ಚೇತನ್ ಯಾರು?
ಎಸ್.
ಬನ್ನಿ.
ಈ ಚೇತನ್ ಇಲ್ಲಿ ಬೇರೆ ಕಾಯಿಲೆಗೆ ಅಂತ ಇಲ್ಲಿ ಬಂದಿದ್ದು ಆಕಸ್ಮಿಕ. ಆದರೆ ಇಲ್ಲಿ ಇನ್ನೊಂದು ಕೊಲೆ ಕೇಸ್ ಹೊರಗೆ ಬಂದಿದೆ, ಅದು ಚೈತ್ರ ಅವ್ರದ್ದು. ಸಾಕ್ಷಿ ಮತ್ತು ಚಿತ್ರ ನೋಡೋಕೆ ಒಂದೇ ಥರ ಇರೋದು ಕೋಇನ್ಸಿಡೆನ್ಸ್. ಅದೇ ಇಷ್ಟೆಲ್ಲ ಕನ್ಫ್ಯೂಷನ್ಸ್ಗೆ ಕಾರಣ ಆಗಿದೆ. ಸರ್, ಒಟ್ಟಿನಲ್ಲಿ ನಾವು ಎರಡು ಕೇಸ್ ವಿಚಾರಣೆ ಮಾಡಿದ್ವಿ, ಆದರೆ ಎರಡನ್ನೂ ಅರ್ಧ ಬರ್ಧ ಮಾಡಿದ್ದೀವಿ. ಈಗ ಇದಕ್ಕೆ ಮುಕ್ತಾಯ ಹೇಳ್ಬೇಕಂದ್ರೆ ಈ ಚೇತನವ್ರನ್ನ ವಿಚಾರಣೆ ಮಾಡಬೇಕು, ಮತ್ತು ಈ ಚೇತನವರ ಫೈಲ್ ಚೆಕ್ ಮಾಡಿ ಅವರ ಹೆಂಡ್ತಿನೂ ವಿಚಾರಣೆ ಒಳಪಡಿಸ್ಬೇಕಾಗುತ್ತೆ.
ಅಲ್ಲ ರೀ, ನಾವು ಫಸ್ಟ್ ಟೈಮ್ ಈ ಕೇಸ್ ನೋಡಿದ್ವಿ, ಅದಕ್ಕೆ ಸಣ್ಣ ಅಚಾತುರ್ಯದಿಂದ ಯಾರ್ಯಾರು ಅಂತ ಗೊತ್ತಾಗ್ಲಿಲ್ಲ. ನಿಮಗೆ ಈ ಕೇಸ್ ಬಗ್ಗೆ ಒಂಚೂರು ಗೊತ್ತಿರಲಿಲ್ವಾ?
ಸರ್, ಅದು ಅಯ್ಯೋ, ಕಮಿಷನರ್ ಫೋನ್. ನಮಸ್ತೆ ಸರ್.
ಮುಗೀತಂದ್ರೆ?
ಸರ್, ಅರ್ಧ ಆಗಿದೆ ಸರ್.
What?
Sir, ಇದ್ರ ಜೊತೆ ಇನ್ನೊಂದು ಕೊಲೆ ಆಗಿರೋದು ಗೊತ್ತಾಗಿದೆ ಸರ್.
What?
Sir, ಅದು ಅರ್ಧ ವಿಚಾರಣೆ ಆಗಿದೆ ಸರ್.
ಹುಚ್ಚಿಡ್ದೆ ಅಂದ್ರೆ ನಿಮಗೆ?
ಸರ್.
ಇವಾಗಲೇ ಬಂದು ಮೀಟ್ ಮಾಡಿ ನಾನು.
Okay okay sir.
With report.
Okay okay sir, okay sir.
ಒಂದು ಕೇಸು, ಕೆಲವು ಕೇರ್ಲೆಸ್ನೆಸ್, ಅದರಿಂದ ಒಂದಷ್ಟು ಕನ್ಫ್ಯೂಷನ್ಸ್, ಮಧ್ಯ ಸಾಕಷ್ಟು ಕೋ ಇನ್ಸಿಡೆಂಟ್ಸ್, ಸಣ್ಣದೊಂದು ಕ್ಲೂ, ಅದು ಕೊಟ್ಟ ಕನ್ಕ್ಲೂಷನ್. ಆದರೆ ಅದು ಕ್ಲೈಮ್ಯಾಕ್ಸ್ ಅಲ್ಲ. ಯಾಕೆಂದ್ರೆ ಈಗ ಕಣ್ಮುಂದೆ ಇರೋದು ಎರಡು ಕೇಸು. ಹಾಗಾದ್ರೆ ಕಲ್ಪ್ರಿಟ್ಸ್?